ಬುಡ ಎಲ್ಲ ಹೆಂಗೆ ಬರ್ತೈತೆ ಸರ್? ದಪ್ಪ ಬರ್ತೈತೆ?
ದಪ್ಪ ಬರ್ತಾ ಇದೆ ಸರ್.
ಬನ್ನಿ ಬನ್ನಿ.
ಮೂರುವರೆ ತಿಂಗಳು, ಮೂರು ಮುಕ್ಕಾಲು ಆಯ್ತು.
ಮೂರುವರೆ ತಿಂಗಳು.
ಹಾಂ, ಹೆಂಗೆ ಬಂದಿದೆ ಸರ್ ಬಾಳೆ?
ನೀವೇ ಹೇಳ್ಬೇಕು ಸರ್.
ನಮಗೆ ಚೆನ್ನಾಗಿ ಬಂದೈತೆ ಅಂತ ಹೇಳ್ತೀವಿ. ನೀವು ಇದಕ್ಕಿಂತ ಇನ್ನೊಂದು ಪ್ಲಾಟ್ ನೋಡಿರ್ತೀರ, ಆ ಬಾಳಿಗೂ ಈ ಬಾಳಿಗೂ ಹೆಂಗೆ ಬಂದೈತೆ?
ಹೌದೌದು.
ಇನ್ನೂ ಚೆನ್ನಾಗಿ ಬರಬೇಕು.
ಇನ್ನು ಸ್ವಲ್ಪ ಆರೈಕೆ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ, ಆರೈಕೆ ಚೆನ್ನಾಗಿದೆ.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹತ್ತತ್ರ ಒಂದು ಹನ್ನೆರಡು ಹದಿನಾಲ್ಕು ಗರಿ ಬಂದಿದ್ದಾವೆ.
ಹ್ಮ್
ಹ್ಞೂ, ಪರವಾಗಿಲ್ಲ ನೋಡಿ.
ಎಷ್ಟ್ ಸಲ ಬಿಟ್ಟಿದ್ದೀರಾ ಸರ್ ಇದು
ಮೂರು, ಐದು,
ಸರ್ Madam, ಇದು ಒಂದು ಸಾರಿ ಸ್ಪೇರ್
can?
ಹತ್ತು, ಹನ್ನೊಂದು.
ಮಾಡಿದ್ದೀವಿ,
ಹ್ಮ್
ಮೂರು ಸಾರಿ ಬಿಟ್ಟಿದ್ದೀವಿ. ಇದು ಒಂದು ಕ್ಯಾನ್ ಮೊನ್ನೆ ತಂದಿದ್ರಲ್ಲ, ಇವತ್ತಿಗೆ ಹದಿನೈದು ದಿವಸ ಮುಂಚೆ ಒಂದು ಪಟ್ಟಿಗೆ ಮೂರು ಲೀಟ್ರ್ ಉಳಿದಿದೆ.
ಸಲ. ಹ್ಮ್ ಹ್ಮ್ ಮೂರ್ ಲೀಟರ್ ಮಾತ್ರ ಉಳ್ದೈತೆ.
ಹಾಂ, ಉಳಿದಿದೆ.
ಟೋಟಲ್ ಎಷ್ಟಕ್ಕೆ ಎಷ್ಟು ಗಿಡ ಇದೆ ಇದು?
ಸಾವಿರದ ಮುನ್ನೂರ ಎಪ್ಪತ್ತು ಗಿಡ ಇದೆ.
ಸಾವಿರದ ಮುನ್ನೂರ ಎಪ್ಪತ್ತು ಗಿಡ ಇದೆ.
ಹಾಂ ಹ್ಞೂ
ಹ್ಮ್ ಇದು ಎಷ್ಟು ಎಕರೆ ಪ್ರದೇಶ ಬರುತ್ತೆ?
ಇದಾ ಎರಡು ಎಕರೆ ಐದು ಗುಂಟೆ ಇದೆ.
ಹ್ಮ್ ನಿಮ್ಮ ಹೆಸರು ಸರ್?
ಕುಮಾರ್ ಅಂತ.
ಯಾವ ಊರು ಬರುತ್ತೆ, ಯಾವ ಜಿಲ್ಲೆ, ತಾಲೂಕು?
ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು, ಬಸ್ ಹುಲ್ಯಾಳು.
ಹಾಂ ಹಾಂ ಹುಲ್ಲೇಹಾಳು. ಸರ್, ಗೋಲ್ಡನ್ ಸಾಯಿಲ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಫಸ್ಟ್ಗೆ?
ನಮ್ಮ ತಮ್ಮರಿಗೆ ಗೊತ್ತು ರೀ, ಅವರೇ ಇದು ಇತ್ತಲ್ಲ, ಹಾಂ, ಅವರೇ ಇದು ಮಾಡಿದ್ರು.
ಹಾಂ ಹಾಂ ಅವರೇ ತಗೊಂಬಂದು ನಿಮಗೆ ಅವರೇ ಹಾಕೋಣ ಅಂತ ಹೇಳಿದ್ದು.
ಹಾಂ, ಅವರೇ ಹಾಕೋಣ ಅಂತ ಹೇಳಿರೋದು. ಹಾಂ,
ಮತ್ತೆ ಪ್ರಾಡಕ್ಟ್ನ ಎಲ್ಲ ಯಾ ಎಲ್ಲಿಂದ ತರ್ಸ್ಕೊಂಡ್ರಿ, ಯಾವ ಥರ ತರ್ಸ್ಕೊಂಡ್ರಿ?
ಅದು ಸೀದಾ ಚಿಕ್ಕ ದೊಡ್ಡ ಬಂಗ ದೊಡ್ಡಬಳ್ಳಾಪುರದಿಂದ ತರಿಸಿದ್ದೀರಿ.
ತರ್ಸಿರೋದು ಇಪ್ಪತ್ತ್ಮೂರು ಲೀಟ್ರ್ can ಇದು.
ಹಾಂ ಹಾಂ, ಇಪ್ಪತ್ತ್ಮೂರು.
ಸರ್, ಈಗ ಎಷ್ಟು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿದ್ದೀರಾ?
ಇಲ್ಲ ರೀ, ಏನು ಬಳಸಿಲ್ಲ ಇದಕ್ಕೆ, ನ್ಯಾಯ ಬಳಸಿಲ್ಲ.
ಏನು ಬಳಸಿಲ್ಲ
ತಾಳಿ, ಬನ್ನಿ ಹಂಗೆ
ಸರ್. ಈಗ ಕೆಲವು ಕಡೆ ಎಲ್ಲ
ಹ್ಞೂ,
ಹೋಗೋಣ.
ಬಾಳೆನಲ್ಲಿ ಪನಾಮ ರೋಗ, ತರಗು, ಅದೇ ತರಗುಮಾರಿ, ಈ ತರ ಏನೇನೋ ರೋಗಗಳು ಹೇಳ್ತಾರೆ. ಬೇರೆ ಏನಾದ್ರೂ ಗಿಡಕ್ಕೆ ರೋಗ ಇದೆ ಅಂತ ಇದೆಯಾ?
ಇಲ್ಲ, ಕಾಣಿಸಿಲ್ಲ ಮೇಡಮ್ ಅವರೇ, ಕಾಣಿಸಿಲ್ಲ ಕಾಣಿಸಿಲ್ಲ.
ಕಾಣಿಸಿಲ್ಲ. ಈಗ ನಾಟಿ ಮಾಡ್ದಾಗಿಂದ ಈ ರೋಗಕ್ಕೆ ಅಂತ ಏನಾದ್ರು ಸ್ಪ್ರೇ ಕೊಟ್ಟಿದ್ದೀರಾ?
ಇಲ್ಲ ರೀ, ಏನು ಸ್ಪೇರ್ ಕೊಟ್ಟಿಲ್ಲ.
ಏನು ಸ್ಪ್ರೇ ಕೊಟ್ಟಿಲ್ಲ.
ಇಲ್ಲ,
ಈಗ ಮೂಟೆ ಗೊಬ್ಬರಗಳು ಬರುತ್ತಲ್ಲ, ಡಿ ಎ ಪಿ, ಯೂರಿಯಾ, ಇಂಥ ಗೊಬ್ಬರಗಳು ಏನಾದ್ರೂ ಯೂಸ್ ಮಾಡೇ ಇಲ್ಲ.
ಹಾಂ, ಯೂಸ್ ಮಾಡಿಲ್ಲ ಮಾಡಿಲ್ಲ ಮೇಡಮ್ ಅವರೇ, ಮಾಡೇ ಇಲ್ಲ ಮೇಡಮ್.
ಸಂಪೂರ್ಣವಾಗಿ ಗೋಲ್ಡನ್ ಸಾಯಿಲ್ ಅಲ್ಲೇ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೀರಾ ಸರ್.
ಹಾಂ, ಗೋಲ್ಡನ್ ಸಾಯಿಲೇ ಮಾಡ್ತಿದ್ದೀವಿ.
ಇವಾಗ ನೀವು ಮೊದಲು ಬನ್ನಿ, ತೋಟ ಹಂಗೆ ಓಡಾಡ್ಕೊಂಡು ತೋರ್ಸೋಣ. ನೀವು ಮೊದಲು ಯಾವ ತರ ಅಡಕೆ ಬೆಳೆಗೆ ಎಲ್ಲ ಯಾವ ತರ ಮಾಡ್ತಾ ಇದ್ರಿ, ಇವಾಗ ಗೋಲ್ಡನ್ ಸಾಯಿಲ್ ಅಲ್ಲಿ ಯಾವ ತರ ಮಾಡ್ತಾ ಇದ್ದೀರಾ ಅಂತ?
ಹಾಂ, ಸೇಮ್ ಮೇಡಮ್ ಅವರೇ, ಗೋಲ್ಡನ್ ಸಾಯಿಲ್ ಹಾಕಿದ್ವಿ, ಸರ್ಕಾರಿ ಗೊಬ್ಬರ ಯೂಸ್ ಮಾಡಿಲ್ಲ ಅಷ್ಟೇ ಮೇಡಮ್ ಅವರೇ, ಯೂಸ್ ಮಾಡಿಲ್ಲ.
ಹ್ಮ್ ಸರ್ಕಾರಿ ಗೊಬ್ಬರ ಯೂಸ್ ಮಾಡಿಲ್ಲ.
ಹಾಂ,
ಈಗ ಗೋಲ್ಡನ್ ಸಾಯಿಲ್ ನ ಅಡಕೆ ಗಿಡಕ್ಕೆ ಯಾವ ತರ ಕೊಡ್ತಾ ಇದ್ದೀರಾ?
ಯಾವ್ದನ್ನ ಗೋಲ್ಡನ್ ಸಾಯಿಲಾ?
ಹೌದು, ಈ ಕ್ಯಾನ್
ಹಾಂ, ನೀರಲ್ಲಿ ಹಾಕಿ ಕೊಡ್ತೀವಿ ಮೇಡಮ್ ಅವರೇ.
ಇದು
ನೀರಲ್ಲಿ ಹಾಕಿ ಡ್ರಿಪ್ಪಲ್ಲಿ ಕೊಡ್ತೀರಾ ಅಥವಾ ಕೈಯಲ್ಲಿ ಹಾಕಿಸ್ತೀರಾ?
ಹಾಂ, ಇಲ್ಲ, ಹಂಗೆ ಕೈಯಲ್ಲಿ ಹಾಕ್ತೀವಿ ಮೇಡಮ್ ಅವರೇ.
ಕೈಯಲ್ಲೇ ಹಾಕ್ತೀರಾ?
ಅಂದರೆ ಒಂದು ಇನ್ನೂರು ಲೀಟ್ರ್ ಡ್ರಮ್ಗೆ ಎಷ್ಟು ಹಾಕ್ತೀರಾ?
ಮೂರು ಲೀಟ್ರ್ ಹಾಕಿದ್ವಿ ಮೊನ್ನೆ ಸರ್ತಿ, ಹೋದ ಸರಿ ಎರಡು ಲೀಟ್ರ್ ಹಾಕಿದ್ವಿ ಮೇಡಮ್ ಅವರೇ.
ಹಾಂ ಹಾಂ, ಈ ಸರಿ ಮೂರು ಲೀಟ್ರ್ ಹಾಕಿದ್ರಿ
ಒಂದ್ಸಲ ಎರಡು ಲೀಟ್ರು, ಈ ಸಲ ಮೂರು ಲೀಟ್ರು.
ಈ ಸರಿ ಮೂರು ಲೀಟ್ರ್.
ಅಂದ್ರೆ ಗಿಡ ದೊಡ್ಡದಾದಂಗೆ ಸ್ವಲ್ಪ ಡೋಸೇಜ್ ಜಾಸ್ತಿ ಮಾಡ್ತಾ ಇದ್ದೀರಾ.
ಹಾಂ, ಜಾಸ್ತಿ, ಹಾಂ, ಡೋಸ್ ಜಾಸ್ತಿ ಕೊಟ್ಟಿದ್ದೀವಿ. ಹ್ಞೂ,
ಸರ್. ಈಗ ಮೊದಲನೇ ಸರಿ ಕೊಟ್ರಲ್ಲ, ಆವಾಗ ಏನು ಬದಲಾವಣೆ ಅನ್ನಿಸ್ತು ನಿಮಗೆ ಅದು ಕೊಟ್ಟಾದಮೇಲೆ?
ಹಾಂ, ಸ್ವಲ್ಪ ಕಲರ್ ಚೇಂಜ್ ಆಯ್ತು ಸರ್. ವೈಟ್ ಇತ್ತು ಕಲರ್, ಸ್ವಲ್ಪ ಬ್ಲ್ಯಾಕ್ ಬಂತು ನೋಡಿರಿ ಮೇಡಮ್.
ಹ್ಞೂ
ಹಾ, ಕಪ್ಪು ಅಂದ್ರೆ ಹಸಿರು.
ಎಲೆ ಎಲ್ಲ ಫುಲ್ಲು ಈ ಥರ ವೈಟ್ ಇತ್ತಾ,
ಹಾ
ಹ್ಞೂ
ಫುಲ್ಲು ವೈಟ್ ಇತ್ತು ಕೆಳಗಡೆ ಎಲೆ ಎಲ್ಲ.
ಹಾ ಹಾ
ಹ್ಞೂ
ಈ ಮ್ಯಾ ಇದೆಲ್ಲ ಸ್ವಲ್ಪ ಕಪ್ಪು ಬಂದಿದೆ ಮೇಡಮ್ ಅಷ್ಟೇ.
ಡಾರ್ಕ್ ಗ್ರೀನ್ ಆಗಿದೆ. ಮತ್ತೆ ಎಲೆನಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು, ಕೆಳಗಡೆ ಎಲೆಯಿಂದ ನೋಡಿ ಯಾವುದೇ ಡಿಸೀಸ್ ಇಲ್ಲ ಅಲ್ಲ ಸರ್?
ಹಾಂ, ಗ್ರೀನ್ ಆಗಿ. ಹಾಂ ಹಾಂ ಹ್ಞೂ
ಯಾವ ಡಿಸೀಸ್, ಯಾವ ರೋಗನೂ ಕಾಣಿಸ್ತಾ ಇಲ್ಲ, ಆರೋಗ್ಯಯುತವಾಗಿದೆ ಸರ್.
ಹಾಂ
ಈಗ ನಿಮ್ಮ ಹೊಲದಿಂದ ಆ ಕಡೆ ಪಕ್ಕದಿಂದ ನಾವು ನೋಡ್ಕೊಂಬಂದು ಅಲ್ಲೊಂದು ಬಾಳೆ ಹೊಲ ಇತ್ತು, ಅದು ಪೂರ್ತಿ ಡಿಸೀಸು, ರೋಗ ಜಾಸ್ತಿ ಇದೆ.
ಅಲ್ಲ, ಹಾಂ ಇದೆ ಅಲ್ಲ. ಹಾಂ ಮೇಡಮ್ ಅವರೇ. ಹ್ಞೂ
ಅವ್ರ ತೋಟ ನೋಡಿದಾಗ ಸಾವಯವದಲ್ಲಿ ಮೇಂಟೈನ್ ಮಾಡ್ತಾ ಇರೋ ನಿಮಗೂ ಈಗ ರಾಸಾಯನಿಕ ಬೆಳೆ ಬೆಳೆದು ರೋಗ ಆಗಿರೋಂಥ ಆ ತೋಟಕ್ಕೂ ಏನ್ ವ್ಯತ್ಯಾಸ ಅಂತ ಅನ್ಸುತ್ತೆ?
ಹಾಂ ಹಾಂ ಅದು ರೋಗ ಜಾಸ್ತಿ ಬಿದ್ದಿದೆ ಮೇಡಮ್.
ಜಾಸ್ತಿ.
ನಮಗಿಂತ ಮುಂಚೆ ನಾಟಿ ಮಾಡಿದ್ರು ಅವರು.
ಹಾ ಹಾ
ಅದು ನಾವು ಲೇಟಾಗಿ ಮಾಡಿದ್ವಿ, ಮೊನ್ನೆ ಮಾಡಿದ್ವಿ ರೀಸೆಂಟಾಗಿ ಮೂರುವರೆ ತಿಂಗಳಾಗಿದೆ.
ಹಾ ಒಂದೂವರೆ ವರ್ಷ.
ಅವರಿಗೆಲ್ಲ ಒಂದೂವರೆ ವರ್ಷ ಆಗಿದೆ ಅದು ನಾಟಿ, ಸೆಕೆಂಡ್ ಕಟಾವು ಅದು.
ಆದ್ರೆ ಎರಡನೇ ಕಟಾವ್ದೇನೆ ಬಹಳ ರೋಗ ಇದೆ ಅವ್ರದ್ದು.
ಹಾಂ, ಎರಡನೇ ಕಟಾವು ರೋಗ ಇದೆ, ಫಸ್ಟೇ ಕಟಾವು ಇದ್ದಿಲ್ಲ ಮೇಡಮ್, ಕಡಿಮೆ ಇತ್ತು ಅದು.
ಹಾ ಹಾ ಕಡಿಮೆ ಇತ್ತು, ಬಹಳ ರೋಗ ಇದೆ.
ಈಗ ಭಾಳ ಇದೆ ಮೇಡಮ್. ಹಾಂ, ಭಾಳ ಇದೆ
ಇವಾಗ ನಿಮ್ದು ಇದೇ ತರ ಮೇಂಟೈನ್ ಮಾಡ್ಕೊಂಡೋದ್ರೆ ಇದಕ್ಕೂ ರೋಗ ಬರಲ್ಲ ಅಂತ ಅನ್ನಿಸ್ತಾ ಇದೆಯಾ?
ಅನ್ನಿಸ್ತೈತೆ. ಮುಂದೆ ಗೊತ್ತಾಗತ್ತಲ್ರಿ ಮೇಡಮ್.
ಹಾ,
ಅದಕ್ಕೆ ಅದು ರೋಗ ಬರಬಾರ್ದು ಅಂತಲೇ ಇದು ಮಾಡ್ತಿರೋದು ನಾವು ಈ ಸರಿ.
ಬರಬಾರ್ದು ಅಂತಾನೆ.
ಹಾಂ
ಹೌದು. ಇವತ್ತು ಒಂದು ಪ ಇದು ಪಾಯಿಂಟ್ ನಾವಿಲ್ಲಿ ರೆಕಗ್ನೈಸ್ ಮಾಡ್ಬೇಕಾಗಿದ್ದೇನು ಅಂತಂದ್ರೆ, ರಾಸಾಯನಿಕ ಅತಿಯಾದ ರಾಸಾಯನಿಕಗಳ ಬಳಕೆಯಿಂದ ಈ ಸಸ್ಯದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಬೆಳೆ ರೋಗಕ್ಕೆ ತುತ್ತಾಗಿ ರೈತರು ಲಾಸ್ ಆಗ್ತಾರೆ. ಅದ್ರ ಬದಲು ಸಾವಯವದಲ್ಲೇ ಮಾಡ್ಕೊಂಡು ಬಂದ್ರೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಬೆಳೆನೂ ತೆಗಿಬೋದು, ಮತ್ತೆ ಜೊತೆಗೆ ರೋಗ ನಿರೋಧಕ ಶಕ್ತಿ ಪ ಸಸ್ಯಕ್ಕೆ ಹೆಚ್ಚಾಗೋದ್ರಿಂದ ಬೆಳೆ ಇಳುವರಿ ಹೆಚ್ಚು ನಿರೀಕ್ಷೆ ಮಾಡ್ಬೋದು. ಸರ್, ಇವಾಗ ರಾಸಾಯನಿಕ ಗೊಬ್ಬರಗಳನ್ನ ಕೊಟ್ರೆ ಮಾತ್ರ ಬೆಳವಣಿಗೆ ಬರೋದು, ಬೆಳೆ ಬರೋದು ಅಂತ ರೈತರು ನಂಬ್ಕೊಂಡಿರ್ತಾರೆ. ಅಂತ ರೈತರಿಗೆ ನೀವೇನ್ ಹೇಳ್ತೀರಾ, ಗೋಲ್ಡನ್ ಸಾಯಿಲ್ ಅಲ್ಲಿ ಯಾವ ತರ ಬರ್ತಾ ಇದೆ ಅಂತ?
ಹ್ಞೂ ಮೇಡಮ್, ನಾವು ಹಾಕ್ಬೇಕಂತ ಅದಕ್ಕೆ ಇದು ಮಾಡಿದ್ವಿ, ಹಾಕ್ಯೋಣ ಅಂತ. ಸರ್ಕಾರಿ ಗೊಬ್ಬರ ಬೇಡ ಅಂತ ಬೇಡ ಅಂತ.
ಸರ್ಕಾರಿ ಗೊಬ್ಬರ ಬೇಡ ಅಂತ.
ಹಾಂ
ಇದು ಹಾಕಿದ್ಮೇಲೆ ನಿಮ್ಗೆ ಈ ಬೆಳವಣಿಗೆ ಮತ್ತೆ ಈ ಕಂದು ಬಂದಿರೋದು ಎಲ್ಲ ಚೆನ್ನಾಗ್ ಬರ್ತಾ ಇದೆಯಾ?
ಹಾಂ ಮೇಡಮ್, ಕಂದು ಬಡ್ಡೆ ಚೆನ್ನಾಗಿ ಬರ್ತಾಯಿದೆ ಎಲ್ಲ.
ಚೆನ್ನಾಗಿ ಇದು ಗೊನೆ ತೂಗಿದ್ರೆ ನಿಮ್ಗೆ ಖುಷಿ ಆಗುತ್ತೆ ಅಂತ.
ನಮಗೆ ಹದಿನಾಲ್ಕರಿಂದ ಹದಿನೈದು ಕೆ ಜಿ ಬರ್ಬೇಕಂತ ನಮ್ದು ಆವ್ರೇಜು.
ಮುಂದೆ ಹದ್ ಹದ್ನಾಲ್ಕರಿಂದ ಹದಿನೈದು ಕೆ
ಹ್ಞೂ
ಹದಿನೈದು ಬರಲೇಬೇಕು.
ಜಿ
ಮಾ ಈಗ ಇಷ್ಟು ಮಾಡಿದ ಮೇಲೆ ಬರಲೇಬೇಕು ಮೇಡಮ್ ಅವರೇ.
ಬರ್ಲೇಬೇಕು.
ಹಾಂ, ಬರಬೇಕು.
ಬರುತ್ತೆ ಅನ್ನೋ ನಂಬಿಕೆ ಇದೆಯಾ?
ನಂಬಿಕೆ ಇಟ್ಟು ಮಾಡ್ತಾಯಿದ್ದೀವಿ, ಬರಬೇಕದು ಮಾಡಿದ ಮೇಲೆ ಬರಲೇಬೇಕು ರೀ ಮೇಡಮ್ ಅವರೇ.
ಬರ್ಲೇಬೇಕು.
ಹಾಂ
ಸರ್, ಅದು ಆಯಿತು.
ಹೌದು, ಇನ್ನೂ ಟೈಮ್ ಇದೆ, ನೋಡೋಣ.
ಹ್ಞೂ
ಅದರದ್ದು ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೊಂದು ವಿಡಿಯೋ ಮಾಡಿ ಇದು ಮಾಡೋಣ.
ಹಾಂ
ಈಗ ನಾವು ನಮ್ಮ ಪ್ರಾಡಕ್ಟು ಗೋಲ್ಡನ್ ಸಾಯಿಲ್ ಬಳಸ್ ಬಳಸಬೇಕಾದ್ರೆ ಆವಾಗ ಗಿಡ ಎಷ್ಟಿದ್ವು ಇಲ್ಲಿ?
ಹ್ಞೂ ರೀ. ಇಲ್ಲಿ
ಹೈಟು ಇಲ್ಲಿ ಗಿಡ ಹಿಂದೆ ಬಳಸೋದಕ್ಕಿಂತ ಮುಂಚೆ
ಹಿಂದೆ ನೀವು ಗಿಡ ನಾಟಿ ಮಾಡಿ ಎಷ್ಟನೇ ತಿಂಗಳಿಗೆ ಪ್ರಾರಂಭ ಮಾಡಿದ್ದೀರಾ?
ಹಾಂ ಇಲ್ಲ ಸಸಿ.
ನಮ್ಮ ಪ್ರಾಡಕ್ಟ್ ಬಳಸೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ,
ಹಾಂ,
ಅವಾಗ ಎಷ್ಟು ತಿಂಗಳಾಗಿತ್ತು?
ಅವಾಗ ಗಿಡ ಎಷ್ಟಿತ್ತು, ಎಷ್ಟು ತಿಂಗಳಾಗಿತ್ತು?
ಗಿಡ ಆವಾಗ ಒಂದು ಎರಡು ತಿಂಗಳೇನೋ ಆಗಿತ್ತು ಅಷ್ಟೇ.
ಎರಡು ತಿಂಗಳು ಗಿಡ ಆಗಿತ್ತು.
ಹಾಂ, ಎರಡು ತಿಂಗಳೇನೆ.
ಹ್ಞೂ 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 ಹ್ಞೂ
ಹ್ಮ್
ಇದು ಮೂರನೇ ಬಟ್ ಹಾಕಿ ಸರ್. ಈಗ ಇಷ್ಟು ಮಟ್ಟ ಇತ್ತು, ಆದರೆ ಎಲೆ ಎಣಿಸಿಲ್ಲ ಸರ್.
ಎಷ್ಟು ಹೈಟ್ ಹೈಟ್ ಇತ್ತು, ಎಷ್ಟು ಎಲೆ ಇದ್ವು?
ಇತ್ತು ಒಂದು ಮೀಡಿಯಮ್ ಒಂದು ಐದರಿಂದ ಆರು
ಒಂದು ಅಂದಾಜು ಎಷ್ಟು ಚಿಕ್ಕ ಗಿಡ? ಇಲ್ಲೆಲ್ಲಾದ್ರೂ ಯಾವ್ದನ ಗಿಡ ತೋರಿಸ್ಬೋದಾ?
ಎಷ್ಟ್ ಎಷ್ಟ್ ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಾ?
ಇಲ್ಲಿ ಯಾವ್ದನ ಗಿಡ ಸಿಗ್ತಾವ ಆ ಥರ ಎಷ್ಟಿದ್ವು?
ಇದು.
ಆ ಕಡೆ ಇದೆ.
ಹಾಂ, ಅದಕ್ಕಿಂತ ಸ್ವಲ್ಪ ಹಾಂ ಅಷ್ಟಿತ್ತು ಸರ್.
ಇಷ್ಟಿತ್ತು ಹಾಕಿದಾಗ ಕರೆಕ್ಟ್ ಇಷ್ಟಿತ್ತು.
ಇಷ್ಟಿತ್ತಾ ಇನ್ನು?
ಹಾಂ, ಇಷ್ಟಿತ್ತು. ಇದು ಸಣ್ಣದಿತ್ತು ಇದು.
ಹಾಂ ಹಾಂ ಇನ್ನೂ ಸಣ್ಣದಿತ್ತಾ?
ಇದು ಇದು ಒಂಚೂರು ಸಣ್ಣದಿತ್ತು.
ಇನ್ನೂ ಸಣ್ಣದಿತ್ತು.
ಹ್ಞೂ ಹ್ಞೂ
ಹಾಂ, ಈ ಥರ ಫುಲ್ಲು ಕಪ್ಪು ಎಲ್ಲ ಬ್ಲ ವೈಟ್ ಆಗೋದು ಎಲೆ ಎಲ್ಲ. ಯಾವಾಗ ಯಾರೋ ಒಬ್ರು ಹೇಳಿ ಸರ್ ನೀರು ಜಾಸ್ತಿ ಇದೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಹ್ಮ್
ಅದಕ್ಕೆ ನೀರು ಕಂಟ್ರೋಲ್ ಮಾಡಿದ್ರು ಸ್ವಲ್ಪ.
ಹಾಗಾದರೆ ಇದಕ್ಕಿಂತ ಸಣ್ಣ ಗಿಡ ಇದ್ದಂಥದ್ದು ಇವತ್ತಾಗಲೇ ಐದಡಿ ಐದಡಿ ಮೇಲೆ ಬೆಳೆದಿದೆಯಾ?
ಹಾಂ, ಬೆಳೆದಿದೆ. ಹಾಂ ಹಾಂ ಬ ಬಂದಿದೆ ಬಂದಿದೆ ಆರು ಐದೂವರೆ ಅಡಿ ಬಂದಿದೆ.
ಐದೂವರೆ ಆರು ಅಡಿ ಬಂದಿದೆಯಾ? ಆರಡಿ ಬಂದಿದ್ದಾವ ಸರ್? ಯಾವುದೋ ಮೂಟೆ ಗೊಬ್ಬರ ಹಾಕದೆ ಆರಡಿ ಗಿಡ ಆಗಿದೆ.
ಹಾಂ ಬಂದಿದೆ. ಹಾಂ, ಮೂಟೆ ಗೊಬ್ಬರ ಹಾಕಿಲ್ಲ ಸರ್.
ಹಾಕದೆ ಬರೀ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟು ಬಯೋ ಫರ್ಟಿಲೈಸರ್ನ ಫ್ರೂಟ್ ಪವರ್ನ ಬುಡಕ್ಕೆ ಬಿಡ್ತಾ ಇವತ್ತು ಇಷ್ಟು ಸಣ್ಣ ಗಿಡ ಇದ್ದಂಥದ್ದು ಇವತ್ತು ಭಾಳ ಹೆಲ್ತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬುಡ ದಪ್ಪ ಬಂದಿದೆ.
ಹಾಂ, ಬಿಟ್ಟಿದ್ದೀವಿ. ಹಾಂ ಹಾಂ ಬಂದಿದೆ.
ಮೇಯ್ನು ಎಲ್ಲ ಬುಡನೂ ನೋಡಿದ್ರೂ ಒಂದೇ ಥರ ಬುಡ ದಪ್ಪ
ಒಂದೇ ಥರ ಇದೆ ಸರ್, ಇದೆ ಇದೆ.
ಹ್ಮ್
ಆಯಿತಾ?
ಹಾಂ
ಗರಿ ಎಲ್ಲ ಅಗಲ ಎಷ್ಟು ಚೆನ್ನಾಗಿದೆ ನೋಡಿ ಗರಿ ಎಲ್ಲನೂ.
ಸರಿ, ಸಾಲು ಹಿಂಗ್ ತೋರಿಸ್ಬಿಡಿ, ಕ್ಲೀನಾಗಿ ಗೊತ್ತಾಗುತ್ತೆ ಸಾಲು.
ಹ್ಞೂ
ಸರ್, ಈಗ ಅಂತರ್ ಬೆಳೆಯಾಗಿ ಅಡಿಕೆನೂ ಮಾಡಿದ್ದೀರಾ. ಈಗ ಬಾಳೆ ಕೊಡಕ್ ಸ್ಟಾರ್ಟ್ ಮಾಡಿದ್ಮೇಲಿಂದ ಅಡಿಕೆನಲ್ಲಿ ಏನ್ ಬದಲಾವಣೆ ಗುರುತಿಸಿದ್ದೀರಾ?
ಹ್ಞೂ ಸರ್. ಹಾಂ, ಸ್ವಲ್ಪ ಕಲರ್ ಇದೆ ಸರ್, ಅದೇ ಕಲರ್ ಬಂದಿದೆ. ಇದು ನೋಡಿದ ಮೇಲೆ ಒಂದು ಸರಿ ಅಡಿಕೆಗೆ ವೈಟ್ ಇತ್ತು ಸರ್ ಅದು, ಆ
ಹಾ ಹಾ
ಹ್ಞೂ
ಥರ ಇತ್ತು ಮೇಡಮ್ ಅದು ಅಲ್ಲಿ ಇದೆ ಅಲ್ಲ, ಹಾಂ ಆ ಥರ ಇತ್ತು.
ಹಾ ಬಿಳಿಚ್ಕೊಂಡಂಗೆ
ಒಂದು ಸ್ವಲ್ಪ ಕಲರ್ ಬಂದಿದೆ, ಬ್ಲ್ಯಾಕ್ ಆಗಿದೆ. ಸ್ಪೇರ್ ಮಾಡಿದ್ದೀವಿ ಒಂದು ಸರಿ ಇದಕ್ಕೆ.
ಹಸಿರು ಬಣ್ಣ ಜಾಸ್ತಿ ಚೆನ್ನಾಗಾಗಿದೆ.
ಹಾಂ
ಹಾ
ಸ್ಪ್ರೇನು ಮಾಡಿದರೆ ಈಗ ಬಾಳೆಗೆ ಹೋಗೋದು ಅಡಿಕೆಗೂ ಹೋಗಿದೆ. ಇಲ್ಲ ಕೊಟ್ಟಿದ್ದೀರಾ?
ಹಾಂ ಇಲ್ಲ, ಬುಡಕ್ಕೆ ಕೊಟ್ಟಿಲ್ಲ, ಇದಕ್ಕೆ ಡ್ರಿಪ್ಪಿಗೆ ಕೊಟ್ಟಿಲ್ಲ,
ಸ್ಪ್ರೇ ಮಾಡಿದ್ರೆ.
ಹಾಂ ಹಾಂ
ಸ್ಪೇರ್ ಮಾಡಿದ್ದೀವಿ ಬಾಳಿಗೆ ಅಡಿಕೆಗೆ.
ಹ್ಞೂ ಹ್ಞೂ
ಇದಕ್ಕೆ ಮತ್ತೆ ಕೈಯಾಗ ಹಾಕ್ಬೇಕಾದ್ರೆ ಲೀಟ್ರಿಗೆ ಒಂದು ಗಿಡಕ್ಕೆ ಒಂದು ಲೀಟ್ರ್ ಹಾಕಿದ್ವಿ, ಸುತ್ತ ಹಾಕಿದ್ವಿ.
ಹಾಂ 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 ಬನ್ನಿ.
ಫಸ್ಟೇ ಬಡ್ಡಿ ಹಾಕಿದ್ವಿ, ಆಮೇಲೆ ಸುತ್ತ ಹಾಕಿದ್ವಿ.
ಹ್ಮ್
ಈಗ ಹಂಗಾದ್ರೆ ಅಡಿಕೆನೂ ಚೆನ್ನಾಗಿ ಆಗ್ತಾ ಇದೆ, ಬಾಳೆನೂ ಚೆನ್ನಾಗಿ ಆಗ್ತಾ ಇದೆ.
ಹಾಂ, ಬ ಅಡಿಕೆನೂ ಚೆನ್ನಾಗಾಗಿದೆ, ಕಲರ್ ಬಂದಿದೆ ಅಡಿಕೆನೂ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಹಾಂ ಇದಾಗಿದೆ. ಹಿಂಗಿತ್ತು ಸರ್, ಹಂಗಿತ್ತು ನೋಡಿ ಸರ್ ಅಡಿಕೆ ಗಿಡ ಫಸ್ಟ್ಗೆ ಹಾಕಿದಾಗ.
ಈ ಥರ ಕೆಂಚಿಗಿತ್ತು.
ಹಾಂ, ಈ ಥರ ಕೆಂಜಿಗಿತ್ತು, ಆಮೇಲೆ ಹಿಂಗೆ ಕಲರ್ ಬಂದಿದೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಏ ಒಳ್ಳೆ ಶೈನಿಂಗ್ ಬಂದಿದೆ ನೋಡಿ, ಹೆಂಗ್ ಮಿಂಚ್ತಾ ಇದೆ ಬಿಸಿಲಿಗೆ.
ಹಾಂ, ಶೈನಿಂಗ್ ಬಂದಿದೆ. ಹಾಂ, ಅವರೇ ನಮ್ಮ ತಮ್ಮರೇ ಹೇಳಿದ್ದು ಅವತ್ತು ಮೊನ್ನೆ ರೀಸೆಂಟಾಗಿ ಬಂದಿದ್ದರು ಮೇಡಮ್ ಅವರೇ.
ಹಾ
ಇವತ್ತು ಕರೆಕ್ಟ್ ಹದಿನೈದು ಅವನು ಇದ್ದ ಜೊತೆ ಹಾಕೋಕ್ಕೆ, ಏ ಕಲರ್ ಬಂದ ಕಾರಣ ಇನ್ನೊಂದು ಸರಿ ಹಾಕೋಣ ಅಂತ ಅಂದ ಅವನು.
ಹಾ ಹಾ
ಸ್ಪೇರ್ ಮಾಡಬೇಕು.
ಹೌದಾ? ಹಾ
ಬಡ್ಡೆ ಏನಂದರೆ ಬಡ್ಡೆ ಇಂಪ್ರೂವ್ಮೆಂಟ್ ಆಗಿದೆ ನೋಡಿ.
ಹಾ
ಓ
ಗಿಡ ಸಣ್ಣ ಇಷ್ಟೇ ಮೇಡಮ್ ಆಗಿದೆ, ತಳ್ಳಕ್ಕೆ ನಾವು ಹಾಕಿದ್ವಿ ಗಿಡ ತಳ್ಳಕ್ಕೆ ಬ ಕಡ್ಡಿ ಹಂಗಿದ್ವು, ಈಗ ಚೆನ್ನಾಗಿ ಬಂದಿದೆ.
ಹಾ ಹ್ಮ್ ಹಾ ಹಾ ಈಗ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಅಡಿಕೆ?
ಅಡಿಕೆ ಈಗ ಹೆಚ್ಚು ಕಮ್ಮಿ ಮೇಲೆ ಒಂದು ಒಂಬತ್ತು ತಿಂಗಳಾಯ್ತು ಸರ್ ಮೇಡಮ್ ಅವರೇ.
ಒಂಬತ್ತು ತಿಂಗಳ?
ಹ್ಞೂ ಹ್ಞೂ
ಹಾಂ ಹಾಂ ನಾನು ಡೇಟ್ ಸಮೇತ ಅವ್ನು ಕೇಳಿದ್ದೀನಿ ಮೇಡಮ್ ಅವ್ರೆ, ಎಸ್ ಡೇಟ್ ಇಲ್ಲ ಕಣ ಅಂದೆ, ಅವನೇ ತೆಗೆದು ನೋಡಿ ಹೇಳ್ದ ಡೇಟಾ.
ಹಾ ಹೌದು, ಹೌದಾ?
ಹಾಂ
ನೋಡಿದ್ರಲ್ಲ ರೈತ ಬಾಂಧವರೇ, ಇವತ್ತು ರಾಸಾಯನಿಕ ಗೊಬ್ಬರಗಳು, ಮೂಟೆ ಗೊಬ್ಬರಗಳು, ಯೂರಿಯಾ, ಡಿ ಎ ಪಿ ಇಲ್ಲದೆ ಬೆಳೆನೇ ಬೆಳೆಯೋದಕ್ಕಾಗಲ್ಲ ಅಂತ ನಂಬಿರೋ ಅಂತ ರೈತರು ತುಂಬಾ ಜನ ಇದ್ದಾರೆ. ಆದ್ರೂ ನೋಡಿ, ಮೂರುವರೆ ತಿಂಗಳು ಎಷ್ಟು ಅದ್ಭುತವಾಗಿ ಬರ್ತಾ ಇದೆ ಚಿತ್ರದುರ್ಗನಲ್ಲಿ. ಈಗ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಮಾತ್ರ ಬಳಸಿ ಎಲ್ಲಾ ರೀತಿ ತರಕಾರಿ ಬೆಳೆಗಳು, ಅಡಿಕೆ, ಬಾಳೆ, ತೆಂಗು, ತುಂಬಾ ಹಣ್ಣಿನ ಬೆಳೆಗಳು, ಎಲ್ಲಾ ರೀತಿ ಬೆಳೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ಗೆ ಹೋದಾಗ ನಿಮಗೆ ಹೆಚ್ಚಿನ ವಿಡಿಯೋಸ್ ಸಿಗುತ್ತೆ. ಅದನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಂಪನಿಗೆ ಕರೆ ಮಾಡಿ. ಮತ್ತು ಈ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಅದ್ಭುತವಾಗಿ ರೋಗ ಇಲ್ದಂಗೆ ಬೆಳೆಗಳನ್ನ ತೆಗಿತಾ ಇದ್ದಾರೆ. ಎಷ್ಟೋ ಜನ ರೈತರು ತಮ್ಮ ಅನಿಸಿಕೆ ಆ ಥರ ವ್ಯಕ್ತಪಡಿಸಿರ್ತಾರೆ. ಈಗ ಇದು ಮೂರುವರೆ ತಿಂಗಳಾಗಿದೆ. ಇದು ಫಸಲು ಬಂದಾಗ ಭಾಗ ಎರಡು ವಿಡಿಯೋ ಕೂಡ ಮಾಡೋಣ. ನಾವು ಚಿತ್ರದುರ್ಗ ಭಾಗಕ್ಕೆ ಬರ್ತಾ ಇರ್ತೀವಿ. ಹಾಗಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗಳನ್ನ ವೀಕ್ಷಿಸಿ, ಶೇರ್ ಮಾಡಿ, ಮತ್ತು ನಂಬಿಕೆ ಇಟ್ಟು ಬಳಸಿ. ಇವಾಗ ಹತ್ತು ಎಕರೆ ಹದಿನೈದು ಎಕರೆ, ಈಗ ಸರ್ ನೀವು ಎಷ್ಟು ಸಾವಿರ ಗಿಡ ಮಾಡಿದ್ರೆ ಸರ್ ಬಾಳೆ ಗೋಲ್ಡನ್ ಸಾಯಿಲಲ್ಲಿ?
ಇದನ್ನ ಹಾಂ ಸಾವಿರದ ಮುನ್ನೂರ ಎಪ್ಪತ್ತು ಗಿಡ ಇದೆ.
ಹಾಂ, ಈಗ ಸಾವಿರದ ಮುನ್ನೂರ ಎಪ್ಪತ್ತು ಗಿಡ ಇವಾಗ ನೀವು
ಹಾಗಾದರೆ ಎಲ್ಲ ರೈತರು ಬಳಸ್ಬೋದು.
ಹಾಂ ಹ್ಞೂ ಮೇಡಮ್.
ಮಾಡಿದ್ದೀರಾ. ಈಗ ಈಗ ನಂಬಿಕೆ ಇಲ್ಲದೆ ಇರೋಂಥ ರೈತರು ಒಂದು ಒಂದು ಎಕರೆಗೆ ಮಾಡಿ ನೋಡ್ಬೋದಲ್ವಾ?
ಹಾಂ ಮಾಡಿ ನೋಡ್ಬೋದು ರೀ ಮೇಡಮ್, ನೋಡ್ಬೋದು ನೋಡ್ಬೋದು
ನೋಡ್ಬೋದಲ್ವಾ? ಯಾಕೆ ಅಂತಂದ್ರೆ ಈಗ ನಿಮ್ಮ ಮಾತು ನಂಬೋದು ಬೇಡ, ನಮ್ಮ ಮಾತು ನಂಬೋದು ಬೇಡ, ಅವ್ರಿಗೆ ಅನುಭವಕ್ಕೆ ಬಂದಾಗ ಅವ್ರು ನಂಬೋದಲ್ವಾ? ಹಾಗಾಗಿ ಸ್ವಲ್ಪ ಪ್ರದೇಶಕ್ಕೆ ನೀವು ಟ್ರಯಲ್ ಆಗಿ ಮಾಡಿ, ನಿಮ್ಗೆ ನಂಬಿಕೆ ಬಂತು ಅಂದರೆ ಬಳಸಿ. ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡೆಯೋದಕ್ಕೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ. ರೈತರಿಗೆ ಅನುಕೂಲ ಆದರೆ ಮಾತ್ರ ಅವ್ರು ಇನ್ನೊಬ್ಬರಿಗೆ ಹೇಳಕ್ಕೆ ಸಾಧ್ಯ ಆಗುತ್ತೆ. ಸರ್, ಇವಾಗ ಎಲ್ಲ ರೈತರು ಧೈರ್ಯವಾಗಿ ನಂಬಿ ಗೋಲ್ಡನ್ ಸಾಯಿಲ್ ಬಳಸ್ಬೋದಾ?
ಬಳಸ್ಬೋದು ಮೇಡಮ್. ಅಲ್ಲಿ ಓ ಆರಾಮಾಗಿ ಬಳಸ್ಬೋದು.
ಬಳಸ್ಬೋದಾ? ಬಳಸೋದಕ್ಕೆ ಈಸಿ ಇದೆಯಾ?
ಈಸಿ ಇದೆ ಮೇಡಮ್, ಅದು ಏನು ಉಪಯೋಗ ಇಲ್ಲ, ಈಸಿ ಇದೆ.
ಹಾ, ಈಸಿ ಇದೆ. ನಮ್ಮ ಕಡೆಯಿಂದ ಮಾಹಿತಿ ನಿಮಗೆ ಕರೆಕ್ಟಾಗಿ ಬರುತ್ತಾ?
ಹಾಂ ಬರ್ತದೆ ಮೇಡಮ್.
ಯಾವ ಥರ ಬಳಸೋದು ಅದೆಲ್ಲ ಹೇಳ್ಕೊಡ್ತಾರ?
ಹಾಂ ಹೇಳ್ತಾರೆ ಹೇಳ್ತಾರೆ ಮೇಡಮ್ ಅದೆಲ್ಲ ಹೇಳ್ತಾರೆ.
ಹೇಳ್ತಾರ. ಈಗ ನಿಮ್ಗೆ ಏನಾದರೂ ತೊಂದರೆ ಆದರೆ ನಮ್ಮ ಕಂಪನಿ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾರ್ಗದರ್ಶನವನ್ನು ಕೂಡ ಕೊಡ್ಬೋದಲ್ವಾ?
ಕೊಡ್ಬೋದು, ಕೇಳ್ಬೋದು.
ಓಕೆ, ನೋಡಿದ್ರಲ್ಲ ರೈತ ಬಂದವರೇ, ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಕ್ಷಿಸಿ. ಮತ್ತು ಕಂಪನಿ ಕಸ್ಟಮರ್ ಕೇರ್ ನಂಬರ್ಸ್ ಇರುತ್ತೆ, ಕರೆ ಮಾಡಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್. ಧನ್ಯವಾದಗಳು.